ನಮಸ್ಕಾರ ಸ್ನೇಹಿತರೆ, welcome back to my channel. ನಿಮ್ಮ ಮನೆಗೂ ಸಹ ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ ಅಂದ್ರೆ ಇದು ನಾನು ಸ್ವಲ್ಪ ಅಷ್ಟೇ ಮಾಹಿತಿ ಕೊಟ್ಟಿದ್ದೆ, ತುಂಬಾ ಡೀಟೇಲ್ ಇನ್ಫಾರ್ಮೇಶನ್ ಇದೆ. ಕೆಲವೊಂದು ದಾಖಲಾ ದಾಖಲಾತಿಗಳನ್ನ, ಕೆಲವೊಂದು ಡಾಕ್ಯುಮೆಂಟ್ಸ್ ಗಳನ್ನ ನೀವು ರೆಡಿ ಇಟ್ಕೊಬೇಕಾಗತ್ತೆ. ನಿಮ್ಮ ಮನೆಗೂ ಅಧಿಕಾರಿಗಳು ಬಂದಾಗ ಯಾವ ಉದ್ದೇಶದಿಂದ ನಿಮ್ಮ ಮನೆಗೆ ಬರ್ತಾರೆ, ಯಾವ ದಾಖಲಾತಿಗಳನ್ನ ನೀವು ಇಟ್ಕೋಬೇಕು, ಯಾಕಾಗಿ ಸ್ಟಿಕ್ಕರ್ ಅನ್ನ ನಿಮ್ಮ ಮನೆ ಮನೆಗೂ ಸಹ ಅಂಟಿಸಿದ್ದಾರೆ ಅನ್ನೋದನ್ನ ಅನ್ನೋ complete information step by step pin to pin information ಈ ವಿಡಿಯೋದಲ್ಲಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಯಲ್ಲಿ ಪೆನ್ಷನ್ ಹಣದ ಬಗ್ಗೆನೂ ಸಹ ಮಾಹಿತಿ ಇದೆ. ಈ ಕ್ಷಣದ ಅಪ್ಡೇಟ್ ಏನಿದೆ ತಿಳಿಸುವಂತ ಕೆಲಸ ಮಾಡ್ತೀನಿ. ಮೊದಲು ನಿಮ್ಮ ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸಿದಾರಾ ಇಲ್ವಾ ತಪ್ಪದೆ ಕಮೆಂಟ್ ಮಾಡಿ. ಯಾರ್ಯಾರ ಮನೆಗೆ ಸ್ಟಿಕ್ಕರ್ ಅಂಟಿಸಿದ್ದಾರೆ ಅವರೆಲ್ಲರೂ ಸಹ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಯಾಕೆಂದ್ರೆ ಕೆಲವೊಂದು ದಾಖಲಾತಿಗಳನ್ನ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದಾಗ ನೀವು ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಓಕೆನಾ? ಈ ಸಮೀಕ್ಷೆ ನಿಮ್ಗೆ ಗೊತ್ತೇ ಇದೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ಸಹ ರಾಜ್ಯದಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಸಮೀಕ್ಷೆ ನಡೆಯಲಿದೆ. ಈ ಬಗ್ಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕೃತ ಮಾಹಿತಿಯನ್ನ ನೀಡಿದೆ. ಓಕೆನಾ? ಈಗ ಈಗ ಆಲ್ರೆಡಿ ಸರ್ಕಾರ ಪ್ರಿಪರೇಷನ್ ಮಾಡ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಮನೆ ಮನೆಗೂ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕು ಒಳಗಡೆನೆ ನಿಮ್ಮ ಮನೆಗೂ ಸಹ ಬರ್ತಾರೆ. ಹಾಗಾದ್ರೆ ಮೊದಲನೇದಾಗಿ ದಾಖಲಾತಿಗಳು ಏನೇನ್ ಇಟ್ಕೋಬೇಕು ಅಂತ ನೋಡೋದಕ್ಕೆ ಹೋದ್ರೆ ಈ ದಾಖಲಾತಿಗಳನ್ನು ನೀವು ಕಡ್ಡಾಯವಾಗಿ ಅವರಿಗೆ ತೋರಿಸಲೇಬೇಕು. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆ ಸಮೀಕ್ಷೆ ಸಮೀಕ್ಷೆಯ ಪ್ರಶ್ನಾವಳಿ ಸುಮಾರು ಅರವತ್ತು ಪ್ರಶ್ನೆಗಳನ್ನ, ಅಂದ್ರೆ ಒಂದು ಆನ್ಲೈನ್ ನಲ್ಲಿ ನಿಮ್ ನಿಮಗೆ ನಿಮಗೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ, ನಿಮ್ಮಲ್ಲಿ ಏನು ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ, ಅಥವಾ ನಿಮ್ಮ ಕುಟುಂಬದ ಆರ್ಥಿಕ ಸಾಮಾಜಿಕ ಏನು ಸ್ಟೇಟಸ್ ಇದೆ, ನಿಮ್ಮ ಆರ್ಥಿಕ ವರಮಾನ ಆಗಿರ್ಬೋದು, ಚಿರ ಆಸ್ತಿ ಆಗಿರ್ಬೋದು, ಮತ್ತೆ ಪ್ರತಿಯೊಬ್ಬರ ಮೊದ ಮೊಬೈಲ್ ನಂಬರ್ ಮತ್ತೆ ಆಧಾರ್ ಸಂಖ್ಯೆಗೆ ನಿಮ್ಮ ಮೊಬೈಲ್ ನಂಬರ್ ಆಧಾರ್ ಕಾರ್ಡ್ಗೆ ಕಡ್ಡಾಯವಾಗಿ ಲಿಂಕ್ ಆಗಿರ್ಬೇಕಾಗತ್ತೆ. ಓಕೆನಾ? ಅದರ ಜೊತೆಯಲ್ಲಿ ಪ್ರತಿಯೊಬ್ಬರು ಈ ದಾಖಲಾತಿಗಳನ್ನ ಹೊಂದಿರಬೇಕು. ಒಂದು ಮೊದಲನೇದಾಗಿ ಆಧಾರ್ ಕಾರ್ಡು, ಮನೆಯ ಸದಸ್ಯರು ಎಲ್ಲರೂ ಸಹ ಆಧಾರ್ ಕಾರ್ಡ್ ಅನ್ನ ಹೊಂದಿರಬೇಕಾಗುತ್ತೆ. ಎರಡನೇದಾಗಿ ರೇಷನ್ ಕಾರ್ಡು, ಅವ್ರು ಬಂದಾಗ ನೀವು ರೇಷನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಅನ್ನ ತೋರಿಸಬೇಕಾಗಿರುತ್ತೆ. ಇನ್ ಕೇಸ್ ಏನಾದ್ರೂ ವಿಕಲಚೇತನರಾಗಿದ್ರೆ, ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಯು ಐ ಡಿ ಕಾರ್ಡ್, ಅಂದ್ರೆ ನಿಮ್ಗೆ ಯಾರ್ಯಾರು ಹ್ಯಾಂಡಿಕ್ಯಾಪ್ಟೆಡ್ ಇದ್ದಾರೆ ಅವರಿಗೆ ಯು ಐ ಡಿ ಕಾರ್ಡ್ ಅನ್ನ ಸರ್ಕಾರ ಪ್ರೊವೈಡ್ ಮಾಡುತ್ತೆ. ಆ ಕಾರ್ಡ್ ಅನ್ನು ಸಹ ನೀವು ಕಡ್ಡಾಯವಾಗಿ ಇಟ್ಕೊಬೇಕಾಗಿರುತ್ತೆ. ಓಕೆನಾ? ಹಾಗಾಗಿ ಈ ಒಂದು ಸಮೀಕ್ಷೆಯನ್ನ ಸರ್ಕಾರದ ಅಧಿಕಾರಿಗಳು ಮಾಡಲಿದ್ದಾರೆ. ಈಗಾಗಲೇ ನಿಮ್ಮ ಮನೆಗೂ ಸಹ ಸ್ಟಿಕ್ಕರ್ ಅನ್ನ ಅಂಟಿಸಿರ್ತಾರೆ. ಬಹುತೇಕ ಜನರು ಕಮೆಂಟ್ ಮಾಡುವ ಮೂಲಕ ತಿಳಿಸಿದ್ರಿ. ಹಾಗಾಗಿ ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಉದ್ದೇಶ ಏನಪ್ಪಾ ಅಂದ್ರೆ ಸರ್ಕಾರದ ಯೋಜನೆಗಳಾಗಿರ್ಬೋದು ಅಥವಾ ಸರ್ಕಾರ ಯಾವ ಹಂತದಲ್ಲಿ ಯಾವ ಯಾವ ಯೋಜನೆಗಳನ್ನು ಹೇಗೆ ಜಾರಿಗೆ ತರಬೇಕು, ಮತ್ತೆ ಏನ್ ಡೀಟೇಲ್ಸ್ ಇನ್ಫಾರ್ಮೇಶನ್ ಏನಿದೆ, ಸಮೀಕ್ಷೆ ಈಗ ಏನು ಜನಗಣತಿ ಆಗಿರ್ಬೋದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಿದಾಗ ಸರ್ಕಾರಕ್ಕೆ ಒಂದು ಡಿಜಿಟಲೈಸ್ಡ್ ಇನ್ಫಾರ್ಮೇಶನ್ ಸೇವ್ ಆಗುತ್ತೆ. ಇದರಿಂದ ಮುಂದಿನ ಕಾರ್ಯಕ್ರಮಗಳಾಗ್ಲಿ, ಮುಂದಿನ ಯೋಜನೆಗಳಾಗ್ಲಿ ಅನುಷ್ಠಾನ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯನ್ನ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬೋದು. ಈ ಕೆ ವೈ ಸಿಯನ್ನ ಈಗ ಪ್ರತಿ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ಗಳು ಮೊಬೈಲ್ಗೆ ಲಿಂಕ್ ಆಗಿರುವುದನ್ನು ಖಚಿತ ಖಚಿತಪಡಿಸಿಕೊಳ್ಳುವುದು ಅತ್ಯಗತ್ಯ. ಅಂದ್ರೆ ಸರ್ವೆಗೆ ಬಂದವರು ಖಚಿತಪಡಿಸಿಕೊಳ್ತಾರೆ. ಇ ಕೆ ವೈ ಸಿ ಅಥವಾ ಪ್ರಕ್ರಿಯೆಗಾಗಿ ಒ ಟಿ ಪಿ ಸಂಖ್ಯೆ ಆ ಸದಸ್ಯರ ಆಧಾರ್ ನಂಬರ್ಗೆ ಜೋಡಣೆ ಆಗಿರುವ ಮೊಬೈಲ್ ನಂಬರ್ಗೆ ಬರುತ್ತದೆ. ಒಂದು ವೇಳೆ ಆ ಸದಸ್ಯರು ಮನೆಯಲ್ಲಿ ಇಲ್ಲದಿದ್ದರೆ ಕುಟುಂಬದ ಪರವಾಗಿ ಉತ್ತರ ನೀಡುತ್ತಿರುವ ಸದಸ್ಯರ ಫೋನ್ ಮೂಲಕ ಒ ಟಿ ಪಿ ಸಂಖ್ಯೆಯನ್ನ ಪಡೆದು ಮಾಹಿತಿಯನ್ನ ನೀಡಬೇಕಾಗತ್ತೆ. ಓಕೆನಾ? ಇದನ್ನು ಕೂಡ ಕೊಟ್ಟಿದ್ದಾರೆ. ಏನೇನ್ ನಾನು ನಿಮ್ಗೆ ಓದ್ ಹೇಳಿದೀನಿ, ಈ ಎಲ್ಲ ಇನ್ಫಾರ್ಮೇಶನ್ ಸಹ ನಾನು ಪೋಸ್ಟ್ ಮಾಡಿರ್ತೀನಿ. ನನ್ನ ಟೆಲಿಗ್ರಾಮ್ ಮತ್ತೆ WhatsApp ಚಾನಲ್ ಪೋಸ್ಟ್ ಮಾಡಿರ್ತೀನಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅಧಿಕೃತ ವೆಬ್ಸೈಟ್ಗಳು, ಕೆಲವೊಂದು ಪತ್ರಿಕಾ ವರದಿಗಳು ಸಹ ಬಂದಿದೆ. ಆ ಒಂದು ಪಿ ಡಿ ಎಫ್ ಅನ್ನು ಸಹ ನಾನು ಪೋಸ್ಟ್ ಮಾಡಿರ್ತೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಮತ್ತೆ WhatsApp ಚಾನಲ್ ನಲ್ಲಿದೆ, ಚೆಕ್ ಮಾಡಿ. ನಿಮಗೆ ಆದಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಉದ್ದೇಶ ಏನು, ಏನೆಲ್ಲ ದಾಖಲಾತಿಗಳು ಇಟ್ಕೋಬೇಕು, ವೋಟರ್ I D ಇಟ್ಕೋಬೇಕು, ಆಧಾರ್ ಕಾರ್ಡ್ ಇಟ್ಕೋಬೇಕು, ರೇಷನ್ ಕಾರ್ಡ್ ಇಟ್ಕೋಬೇಕು. ಎಲ್ಲಾ ಸದಸ್ಯರ voter I D, Aadhaar card, ration card ಅನ್ನ ನೀವು ಇಟ್ಕೋಬೇಕಾಗತ್ತೆ. ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಯು ಐ ಡಿ ಕಾರ್ಡ್ ಅನ್ನ ನೀವು ಇಟ್ಕೊಂಡಿರ್ಬೇಕಾಗತ್ತೆ ನಿಮ್ಮ ಮನೆಗೆ ಅಧಿಕಾರಿಗಳು ಭೇಟಿ ನೀಡುವಂತ ಸಂದರ್ಭದಲ್ಲಿ. ಓಕೆನಾ? ಇದನ್ನು ನಾನು ವೋಟರ್ I D ಒಂದು ಬಿಟ್ಟಿದ್ದೆ, ಸರಿ, ಅದೊಂದು ನೀವು ಕಡ್ಡಾಯವಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಹಾಗಾಗಿ ಇಷ್ಟು ಮಾಹಿತಿ, ಡೀಟೇಲ್ ಇನ್ಫಾರ್ಮೇಶನ್ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ. ಪೆನ್ಷನ್ ಹಣದ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು ಅಂದ್ರೆ ನಿನ್ನೆ ಇವತ್ತು ಸಾಕಷ್ಟು ಜನರಿಗೆ ಪೆನ್ಷನ್ ಹಣ ಜಮಾ ಆಗಿದೆ. ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಯವರು ಸಹ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನಮಗೂ ಮೈಸೂರು ಡಿಸ್ಟಿಕ್ ಜಮಾ ಆಗಿದೆ, ಚಿಕ್ಕಮಗಳೂರು ಜಿಲ್ಲೆ ಪೆನ್ಷನ್ ನಮಗೆ ಜಮಾ ಆಗಿದೆ, ಶಿವಮೊಗ್ಗ ಜಿಲ್ಲೆ ಜಮಾ ಆಗಿದೆ. ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಯವರು, ಮಂಡ್ಯ, ಹಾಸನ ಎಲ್ಲಾ ಜಿಲ್ಲೆಯವರು ಸಹ ಪ್ರೂಫ್ ಅನ್ನ ಕಳಿಸ್ತಾ ಇದ್ದಾರೆ, ಕಮೆಂಟ್ ಅನ್ನ ಮಾಡಿ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಈಗಾಗಲೇ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂತ ಪೆನ್ಷನ್ ಹಣ ಜಮಾ ಆಗಿದೆ. ಇನ್ನು ಉಳಿದಿರುವಂತಹ ಫಾರ್ಟಿ ಪರ್ಸೆಂಟ್ ಪೆನ್ಷನ್ ಇನ್ನೂ ಕೂಡ ಜಮಾ ಆಗೋದು ಬಾಕಿ ಇದೆ. ಅಪ್ರಾಕ್ಸಿಮೇಟ್ಲಿ ನಾನು ಹೇಳ್ತಾ ಇರೋದು. ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ನಿಮಗೂ ಸಹ ಪೆನ್ಷನ್ ಹಣ ಖಂಡಿತವಾಗ್ಲೂ ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ಜಮಾ ಆಗುತ್ತೆ. ನಾನು ಕಳೆದ ವಾರನೇ ಮೂರ್ನಾಲ್ಕು ದಿನ ಅಂದಿದ್ದೆ, ಬಟ್ ಆದ್ರೆ ಬೇಜಾರಾಗ್ಬೇಡಿ, ಯಾಕೆಂದ್ರೆ ರೆಗ್ಯುಲರ್ ಪ್ರೋಸೆಸ್ ಆ ರೀತಿ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಸರಿ ಇನ್ನೂ ಸ್ವಲ್ಪ ಡಿಲೇ ಆಗ್ತಾ ಇದೆ. ಹಾಗಾಗಿ ಎಂಟರಿಂದ ಹತ್ತು ದಿನದ ಒಳಗಡೆನೆ ಮ್ಯಾಕ್ಸಿಮಮ್ ನಿಮ್ಮೆಲ್ಲರ ಖಾತೆಗೂ ಸಹ ಇದೇ ಸ್ಪೀಡಲ್ಲಿ ಜಮಾ ಆದ್ರೆ ಪೆನ್ಷನ್ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.